ರೈತ ಸಂಘ ಎಪ್ಪತ್ತೆಂಬತ್ತರ ದಶಕದಲ್ಲಿ ಮಹಿಳಾ ಸಂಘಟನೆಗಳು ದಲಿತ ಸಂಘಟನೆಗಳು ಎಲ್ಲರನ್ನು ಮಾಡ್ತಾ ಇರುವುದು ಅನ್ಯಾಯದ ವಿರುದ್ಧ ಆದರೆ ಇಲ್ಲಿ ವಿನೋತ್ವಾಗಿ ವಿಷಾದನೀಯವಾಗಿ ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಅಕಾಲ ಮೃತ್ಯುಗೀಡಾಗಿ ಅತ್ಯಾಚಾರಕ್ಕೆ ಬಲಿಯಾಗಿ ಯಾರು ಅನ್ಯಾಯ ಮಾಡಿದ್ದಾರೆ ಎನ್ನುವಂಥದ್ದನ್ನು ಬೈಲಿಗೆ ಬರಲಿಲ್ಲ ಅದಾದ್ರೂ ಬಂದ್ರೆ ಒಂದು ರೀತಿ ಸಮಾಧಾನ ಆಗುತ್ತೆ ಆದ್ರೆ ಇವತ್ತು ನಿಗೂಢವಾಗಿದೆ ಆವತ್ತಿನ ಕಾಲ ಎಪ್ಪತ್ತೊಂಬತ್ತರ ದಶಕದಲ್ಲಿ ವರದಕ್ಷಿಣೆ ಇದ್ದಾಗ ಒಬ್ಬ ಗಂಡು ಮಗನ ತಗೊಂಡೋಗಿ ಜಮೀನ್ದಾರರ ಹೆಣ್ಣು ಮಕ್ಕಳು ಮದುವೆ ಮಾಡ್ತಾ ಇದ್ರು ಅದನ್ನು ನೋಡಿ ನಾವು ರೈತ ಸಂಘದಲ್ಲಿ ವಿವಾಹ ಸಮಿತಿ ಅಂತ ವರದಕ್ಷಿಣೆ ವಿರೋಧಿಯಾಗಿ ಪೌರಾಯಿಶಾಹಿ ವಿರೋಧಿಯಾಗಿ ಸರಳವಾಗಿ ಸಮಾನತೆ ಆಧಾರದ ಮೇಲೆ ಸ್ವಾವಲಂಬಿತನದಿಂದ ಮದುವೆ ಮಾಡ್ಕೊಂಡು ಬಂದಿದ್ದೀವಿ ಎಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗುತ್ತೋ ಅಲ್ಲಿ ಹೋಗಿ ನ್ಯಾಯ ಪ್ರತಿಪಾದಿಸ್ಕೊ ಬಂದಿದ್ದೀವಿ ಅದೇ ರೀತಿ ಇಲ್ಲಿ ನಮ್ಮಲ್ಲಿ ಯಾರು ಏನಾದರೂ ನೀವು ನೋಡ್ತಿದ್ರಿ ಮಾಧ್ಯಮಗಳಲ್ಲಿ ಒಂದು ಇಂಚಿಂಚಿನೂ ಎಂಟು ದಿವಸ ತೋರಿಸ್ತಾರೆ ಯಾರಾದರೂ ಒಬ್ಬ ಹೆಣ್ಣು ಮಗಳ ಆದ್ರೆ ಇಲ್ಲಿ ಧರ್ಮಸ್ಥಳದಲ್ಲಿ ಧರ್ಮ ನ್ಯಾಯ ಸತ್ಯ ದೇವತೆಗಳಿದಾವೆ ಅಲ್ಲಿ ದುರ್ಗಿ ಕಾಳಿ ಎಲ್ಲ ಇದ್ದಾರೆ ಅಂದರೆ ನಾವೆಲ್ಲ ಹೇಳ್ತೀವಿ ದುಷ್ಟ ಶಿಕ್ಷಕಿ ಶಿಷ್ಟ ಶಿಕ್ಷಕಿ ಅಂತ ಎಲ್ಲಿ ಶಿಸ್ಟ್ರನ್ನ ಎಲ್ಲಿ ಕಾಪಾಡ್ತಾ ಇದೆ ಈ ವ್ಯವಸ್ಥೆ ಈ ಧರ್ಮ ಈ ನ್ಯಾಯ ಈ ಸತ್ಯ ಈ ದೇವರುಗಳು ಎಲ್ಲಿ ಮಾಡ್ತಾ ಇದ್ದಾರೆ ಹಾಗಾಗಿ ನಾವು ಇವತ್ತು ಕೊಂದವರು ಯಾರು ಎಲ್ಲ ಸಂಘಟನೆಗಳ ಮುಖವಾಣಿ ಕೊಂದವರು ಯಾರು ಅನ್ಯಾಯದ ವಿರುದ್ಧವಾಗಿ ಸುಮಾರು ವರ್ಷಗಳಿಂದ ರೈತ ಸಂಘ ಎಪ್ಪತ್ತೆಂಬತ್ತರ ದಶಕದಲ್ಲಿ ಮಹಿಳಾ ಸಂಘಟನೆಗಳು ದಲಿತ ಸಂಘಟನೆಗಳು ಎಲ್ಲರನ್ನು ಮಾಡ್ತಾ ಇರೋದು ಅನ್ಯಾಯದ ವಿರುದ್ಧ ಆದರೆ ಇಲ್ಲಿ ವಿನೂತವಾಗಿ ವಿಷಾದನೀಯವಾಗಿ ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಹೆಣ್ಣು ಮಕ್ಕಳು ಅಪಹರಣ ಆಗ್ತಾ ಇದೆ ಆದರೆ ಯಾರು ಅಪಹರಣ ಮಾಡ್ತಾ ಇದ್ದಾರೆ ಎಷ್ಟು ಹೆಣ್ಣು ಮಕ್ಕಳು ಅಪಹರಣ ಆಗಿದೆ ಅವು ಹೋಗ್ತಾ ಇದ್ದಾವೆ ಅವು ಯಾ ಏನು ಆಗ್ತಾ ಇದ್ದಾವೆ ನೆಕ್ಸ್ಟು ಅವ್ಗೆ ಹೆಣ್ಣೆತ್ತವರು ಏನಾಗಬೇಕು ಒಂದೊಂದು ಮಕ್ಳುಗಳನ್ನ ಇಟ್ಕೊಂಡಿರ್ತಾರೆ ವರದಕ್ಷಿಣೆ ವಿರೋಧಿಯಾಗಿ ಹೆಣ್ಣುಮಕ್ಕಳು ಭ್ರೂಣ ಹತ್ಯೆಯಾಗಿ ಇವತ್ತು ಹೆಣ್ಣುಮಕ್ಕಳ ಸಂತತಿನೇ ಕಡಿಮೆ ಆಗ್ತಿದೆ ಅದರೊಳಗೂ ಇರುವಂಥ ಒಂದೊಂದು ಹೆಣ್ಣುಮಕ್ಕಳಿಗೆ ಅವ್ರನ್ನ ತುಂಬ ಜೀವನ ನೋಡುವಂಥ ಆಶಾವಾದವತ್ತಂಥ ತಂದೆ ತಾಯಿಗಳು ಇವತ್ತು ಅಕಾಲ ಮೃತ್ಯುಗೀಡಾಗಿ ಅತ್ಯಾಚಾರಕ್ಕೆ ಬಲಿಯಾಗಿ ಯಾರು ಅನ್ಯಾಯ ಮಾಡಿದ್ದಾರೆ ಎನ್ನುವಂಥದ್ದನ್ನು ಬಯಲಿಗೆ ಬರಲಿಲ್ಲ ಅದಾದರೂ ಬಂದರೆ ಒಂದು ರೀತಿ ಸಮಾಧಾನ ಆಗುತ್ತೆ ಅಯ್ಯೋ ಇಂಥವ್ರು ಮಾಡಿದ್ರು ಇಂಥ ಕಾರಣಕ್ಕೆ ಮಾಡಿದ್ರು ಅಂತ ಆದರೆ ಇವತ್ತು ನಿಗೂಢವಾಗಿದೆ ಎಲ್ಲಿ ಧರ್ಮಸ್ಥಳದಲ್ಲಿ ಧರ್ಮ ನ್ಯಾಯ ಸತ್ಯ ದೇವರುಗಳು ಪ್ರತಿಧ್ವನಿಸಿದವು ಪ್ರತಿಫಲ ಕೊಡ್ತಾ ಇದ್ದವು ಎಲ್ಲ ಇಡೀ ದೇಶದವರೆಲ್ಲ ಬಂದು ಇಲ್ಲಿ ದೇವ್ರನ್ನ ನನಗೆ ಅದು ಕೊಡು ಇದು ಕೊಡು ನನಗೆ ನ್ಯಾಯ ಕೊಡು ನನ್ನ ಮಕ್ಕಳಿಗೆ ಒಳ್ಳೇದು ಮಾಡು ಅಂತ ಕೇಳ್ತಿದ್ದಾರೆ ಇಲ್ಲೇ ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ಲ ಯಾರು ಅತ್ಯಾಚಾರ ಮಾಡಿದಾರ ಗೊತ್ತಿರುತ್ತೆ ಯಾರು ಮಾಡದೆ ಯಾರು ಯಾರೂ ಇಲ್ಲ ಇಲ್ಲೇ ಯಾರು ಒಬ್ರು ಇರ್ಬೋದು ಅತ್ಯಾಚಾರ ಮಾಡಿದವರು ಅವ್ರೇನು ಸಾವಿರಾರು ವರ್ಷ ಬದುಕಲ್ಲ ಅವರು ಪಶ್ಚಾತ್ತಾಪದಲ್ಲಿ ಕುದೀತಾ ಇರ್ತಾರೆ ನೆಮ್ಮದಿಯಾಗಂತೂ ಇರೋಕ್ಕಾಗಲ್ಲ ಅವರು ಸಮಾವೇಶ್ ಹಂಗಾಗಿ ನಾವಿಲ್ಲಿ ಸಮಾವೇಶ ಮಾಡ್ತಾ ಇರೋದು ಆ ನಿಗೂಢತೆನ ಭೇದಿಸಬೇಕು ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಮುಂದೆ ಇಂಥ ಪ್ರಕರಣಗಳಾಗಬಾರ್ದು ಅನ್ನುವಂತ ಎಚ್ಚರಿಕೆನ ಸಂಘಟನೆಗಳು ಕೊಡ್ತಾ ಇದ್ದೀವಿ ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್ ಎಲ್ಲಿ ಅನ್ಯಾಯ ಆದ್ರೂ ತಕ್ಷಣ ನಾವು ಹೋಗ್ತೀವಿ ಪ್ರತಿ ಹಳ್ಳಿನಲ್ಲೂ ಒಂದೊಂದು ಮಹಿಳಾ ಸಂಘಟನೆಗಳನ್ನ ಮಾಡ್ತೀವಿ ಅನ್ಯಾಯನ ವಿರೋಧಿಸ್ಬೇಕು ನಮಗೆ ಬರುವಂತ ಹಕ್ಕು ಬಾಧ್ಯತೆಗಳ ಬಗ್ಗೆ ಹೋರಾಟ ಮಾಡಬೇಕು ನಮ್ಮ ಉಡುಪು ನಮ್ಮ ಊಟ ನಮ್ಮ ಶಿಕ್ಷಣ ನಮ್ಮ ಉದ್ಯೋಗ ನಮ್ಮ ರಾಜಕೀಯ ನಮ್ಮ ಬರಬೇಕು ಮೂವತ್ತ್ ಮೂರು ಪರ್ಸೆಂಟ್ ಎಲ್ಲ ಐವತ್ ಪರ್ಸೆಂಟ್ ಬರಬೇಕು ಎನ್ನುವಂಥದ್ದು ಮುಂದಿನ ನಮ್ಮೆಲ್ಲ ಹೋರಾಟ ರಾಜಕೀಯವಾಗಿ ಆರ್ಥಿಕವಾಗಿ ನಾವು ಹೆಣ್ಣು ಮಕ್ಕಳು ಸಬಲರಾದಾಗ ಮತ್ತೆ ಹೆಣ್ಮಕ್ಳ ಸಂತತಿ ಪುರುಷ ಪ್ರಧಾನವಾದ ಒಂದು ವ್ಯವಸ್ಥೆ ಒಳಗಡೆ ಹೆಣ್ಣು ಮಕ್ಕಳು ಇವತ್ತು ಭ್ರೂಣ ಹತ್ಯೆ ಆಗಿ ಇದಾಗ್ತಾ ಇದ್ದಾವೆ ನಾವು ಅವ್ರನ್ನೆಲ್ಲ ಹೋಗ್ತಾ ಇದೀವಿ ಬೇಡಿ ಹೆಣ್ಣು ಮಕ್ಕಳನ್ನ ಭ್ರೂಣ ಹತ್ಯೆ ಮಾಡಬೇಡಿ ಎಲ್ಲನೇ ಜೀವನ ಜೀವ ಜೀವ ಇರುವಂತವ್ರು ಜೀವನ ಕೊಲ್ಲಬೇಡಿ ಅಂತ ಹೇಳ್ತಾ ಇದ್ದೀವಿ ಹಂಗಾಗಿ ಇಲ್ಲಿ ಕೊಂದವರು ಯಾರು ನಾವು ರಕ್ಷಣಾ ಇಲಾಖೆಗೆ ನಾವೆಲ್ಲ ನಮ್ಮ ಇದ್ರಲ್ಲಿ ಎಲ್ಲಾ ಕೊಟ್ಟಿ ಅವ್ರನ್ನ ರಕ್ಷಣಾ ಇಲಾಖೆ ಕೊಡ್ತೀವಿ ಅವ್ರನ್ನೆಲ್ಲ ಕೇಳ್ತಾ ಇರೋದು ಯಾವುದೇ ಯಾರಿಗೂ ಎದ್ರುಕೊಳ್ದೇನೆ ನ್ಯಾಯನ ಪ್ರತಿಪಾದಿಸಿ ಶಿಕ್ಷೆ ಕೊಡಿ ಯಾರು ಅಪರಾಧ ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಕೊಟ್ರೆ ನೆಕ್ಸ್ಟ್ ಅಪರಾಧಗಳಾಗಲ್ಲ ಆ ಶಿಕ್ಷೆಗಳು ಕೊಡಬೇಕು ಮತ್ತೆ ಇದು ನಿಗೂಢತೆನೆ ಭೇದಿಸ್ಬೇಕು ಅಪರಾಧಿಗಳನ್ನ ಎಸ್ ಐ ಟಿಗೆ ಮತ್ತೆ ಇವರಿಗೆ ಹೆಚ್ಚಿನ ಶಕ್ತಿ ಹೆಚ್ಚಿನ ಬೆಂಬಲ ಕೊಡಬೇಕು ನೀವು ಮಾಧ್ಯಮದವರು ಅಷ್ಟೇ ಅವ್ರಿಗೆಲ್ಲ ಕೊಡಬೇಕು ನಾವು ನೀವೆಲ್ಲ ಸೇರಿ ಒಳ್ಳೆ ಸಮಾಜ ನಿರ್ಮಾಣ ಮಾಡೋಣ ನಮ್ಮ ಮಕ್ಕಳುಗಳು ಸ್ವಾವಲಂಬಿಯಾಗಿ ಬದುಕಲಿ ಅಂತ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ